ಗುಬ್ಬಿ ನಗರದಲ್ಲಿ ಸ್ಟೇಟ್ ಬ್ಯಾಂಕ್ನ ATMಗಳು ವರ್ಷಗಳೇ ಕಳೆದರೂ ಸರಿಯಾಗಿ ಕೆಲಸ ನಿರ್ವಹಿಸುತ್ತಿಲ್ಲ ಎಂದು ಕರುನಾಡ ವಿಜಯ ಸೇನೆ ತಾಲೂಕಧ್ಯಕ್ಷ ವಿನಯ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಗರದಲ್ಲಿ ಸ್ಟೇಟ್ ಬ್ಯಾಂಕ್ ಇಂಡಿಯಾ ಶಾಖೆಯ ಸುಮಾರು 3 ATMಗಳಿದ್ದು, ಅಧಿಕಾರಿಗಳು ಸಂಜೆ 6 ಗಂಟೆ ಕಳೆಯೋದೇ ಸಾಕು, ATMಗಳ ಬಾಗಿಲು ಮುಚ್ಕೊಂಡು ಹೋಗ್ತಾರೆ. ಇದರಿಂದ ಸಾರ್ವಜನಿಕರಿಗೆ ಬಹಳ ತೊಂದರೆಯಾಗ್ತಿದೆ. ಇದರ ಬಗ್ಗೆ ಅಧಿಕಾರಿಗಳನ್ನ ಕೇಳಿದ್ರೆ ಬೇರೆ ಬ್ರಾಂಚ್ ATMಗಳಿಗೆ ಹೋಗಿ ಅಂತ ಉಡಾಫೆ ಉತ್ತರಗಳನ್ನ ನೀಡ್ತಿದ್ದಾರೆ. ರೈತರು, ತುರ್ತು ರೋಗಿಗಳು ದುಡ್ಡು ಬೇಕು ಎಂದ್ರೆ ಬೇರೆ ಬ್ರಾಂಚಿನ ATMಗಳಿಗೆ ಹೋಗಿ ಸರತಿ ಸಾಲಲ್ಲಿ ನಿಲ್ಲಬೇಕಾದ ದುಸ್ಥಿತಿ ನಗರದಲ್ಲುಂಟಾಗಿದೆ. ನಾವು ಮೇಲಾಧಿಕಾರಿ ಬಂದು ಈ ATM ಸರಿಪಡಿಸದಿದ್ರೆ ಉಗ್ರ ಪ್ರತಿಭಟನೆ ನಡೆಸೋದಾಗಿ ಕರುನಾಡ ವಿಜಯಸೇನೆ ತಾಲೂಕಧ್ಯಕ್ಷ ವಿನಯ್ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಬ್ಯಾಂಕಿನ ಸಿಬ್ಬಂದಿಗಳಿಗೆ ಕನ್ನಡ ಮಾತನಾಡಲು ಬರೋದಿಲ್ಲ. ರೈತರು ಮತ್ತು ಅವಿದ್ಯಾವಂತರು ಹೋದ್ರೆ ಹಿಂದಿ ಮತ್ತು ಆಂಗ್ಲ ಭಾಷೆಯಲ್ಲಿ ಮಾತನಾಡ್ತಾರೆ. ರೈತರಿಗೆ ಮತ್ತು ವಿದ್ಯಾವಂತರಿಗೆ ಈ ಭಾಷೆಗಳಲ್ಲಿ ಮಾತನಾಡಿದ್ರೆ ಏನೂ ಅರ್ಥ ಆಗುತ್ತೆ? ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕನ್ನಡ ಮಾತನಾಡುವಂತಹ ಸಿಬ್ಬಂದಿಗಳನ್ನ ನೇಮಿಸಿ ಎಂದು ಮಾಧ್ಯಮಗಳ ಮೂಲಕ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಕರುನಾಡ ವಿಜಯ ಸೇನೆಯ ಪದಾಧಿಕಾರಿಗಳಾದ ಮಂಜುನಾಥ್, ರಂಗನಾಥ್, ಶ್ರೀಧರ್, ಗೌತಮ್, ತೇಜಸ್ ಮುಂತಾದವರು ಹಾಜರಿದ್ದರು.
ಆಮೇಲೆ ನಾವು ಸ್ವಂತ ಇದೇ ಊರವರಾಗಿರೋದ್ರಿಂದ ನಮಗೂ ಕೂಡ ಅದೇ ಸಮಸ್ಯೆ ಆಗ್ತಾ ಐತಿ. ದುಡ್ಡು ಕಾಸು ಎತ್ಕೊಳಕ್ಕೆ ATM ಇಲ್ಲೂ ಕೂಡ ಕ್ಲೋಸ್ ಮಾಡ್ತಾರೆ, ಅಲ್ಲೂ ಕ್ಲೋಸ್ ಮಾಡ್ತಾರೆ. ಎರಡು ಬ್ಯಾಂಕ್, ಎರಡು ಶಾಖೆ ಐತೆ ಗುಬ್ಬಿನಲ್ಲಿ. ಎರಡೂ ಶಾಖೆನೂ ಕೂಡ ಸಾಯಂಕಾಲ 5:30 ಆದಮೇಲೆ ಕ್ಲೋಸ್ ಮಾಡ್ತಾರೆ, ಇಲ್ಲ ಗೌರ್ಮೆಂಟ್ ರಜಾ ದಿನಗಳಲ್ಲಿ ಕ್ಲೋಸ್ ಮಾಡ್ತಾರೆ. ಇಂಥ ದಿವಸದಲ್ಲಿ ಇವ್ರು ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ರೆ ರಜದಿಂದ ಹಂಗಾರೆ ಏನು ವ್ಯವಹಾರನೇ ನಡೆಯಂಗಿಲ್ವಾ? ಆ ದೃಷ್ಟಿಯಿಂದ ನಾವಿಲ್ಲಿ SBI ಶಾಖೆ ಮುಂದೆ ಕೇಳೋಣ ಅಂತ ಬಂದು ಮ್ಯಾನೇಜರ್ನ ಕೇಳ್ದೋ, ಅವ್ರು ಉಡಾಫೆ ಉತ್ತರ ಕೊಟ್ಟರು. ಆದ್ದರಿಂದ ತುಮಕೂರು ಮೇಲಧಿಕಾರಿಗಳಿಗೆ ನೀವು ನಮ್ಮ ಹೋರಾಟನ ತಿಳಿಸಿ ಮೇಡಮರೇ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಅವ್ರು ಶಾಖೆ ಮುಂದೆ ಸಾರ್ವಜನಿಕರಿಗೆ ತೊಂದರೆ ಆಗ್ದಲೇ ಇರಲಿ ಅಂತ ಹೇಳ್ಬಿಟ್ಟು ನಾವು ಸೈಡಲ್ಲಿ ನಾವು ಕೂತ್ಕೊಂಡು ನಾವು ಒಂದು ಹೋರಾಟನ ಮಾಡ್ತಾ ಇದ್ದೀವಿ.
ಅವರು ಅಧಿಕಾರಿಗಳು ಹುಡುಕ್ತಾ ಇಲ್ಲ. ಹಂಗಾಗಿ ಮೇಲಧಿಕಾರಿಗಳು ಬಂದು ಅದ್ರದ್ದೇನೈತೆ ಆಲಿಸಿ ನಮಗೆ ಅದೇ ಮುಂದಿನ ದಿನದ ನಾವು ತೆಗಿತೀವಿ, ನಾವು ಯಾವುದೇ ಕಾರಣಕ್ಕೂ ಇದನ್ನು ಸಾರ್ವಜನಿಕ ತೊಂದರೆ ಕೊಡಲ್ಲ ಅನ್ನೋವರೆಗೂ ನಾವು ಇಲ್ಲಿ ಹೋರಾಟ ಮಾಡ್ತೀವಿ.
Thank you. ಮಾಡ್ತಾ ಇದ್ದಾರೆ. ನಾನು ಅದೇ ಹೇಳ್ತಾ ಇದ್ದಾರೆ, ಸಮಸ್ಯೆ ಇತ್ತು, ರೆಡಿ ಮಾಡಿಸಿ. ಬೆಳಗ್ಗೆನೆ 6 ಗಂಟೆಗೆ ಬಂದು ಸರಿ ರೆಡಿ ಮಾಡ್ಬಿಡೋಕ್ಕಾಗುತ್ತಾ? ಇಷ್ಟು ದಿವಸ ಹಾಗೆ ಇಲ್ದಲೇ ಇರೋದು. ಬೆಳಗ್ಗೆನೆ 6 ಗಂಟೆ 5 ಗಂಟೆ ಬಂದು ರೆಡಿ ಮಾಡೋಕ್ಕಾಗುತ್ತಾ? ಗೌರ್ಮೆಂಟ್ ಹಾಲಿಡೇಗಳಿದ್ದಾಗ ಬಾಗ್ಲಾಕ್ತಾರೆ, ಸರ್ಕಾರಿ ರಜೆ ಇದ್ದಾಗ ಬಾಗ್ಲು ಹಾಕ್ತಾರಲ್ಲ ಅವರು. ATM ಅಂತ ಬಂದರೆ ATM ಅಂದ್ರೆ ಏನು? ಎನಿ ಟೈಮ್ ಮನಿ ಅಂತಲ್ವಾ? ಇವ್ರು ಯಾವ ಬೇಕೋ ಬಾಗ್ಲು ಹಾಕೊಂಡು ಹೋದ್ರೆ ಬೇಜವಾಬ್ದಾರಿತನೋ ಏನಂತಾರೆ? ಈ ಪಕ್ಕದಲ್ಲಿ ಹಾಸ್ಪಿಟ್ಲ್ ಇದೆ. ಈಗ ರೈತರು ಬರ್ತಾ ಇರ್ತಾರೆ, ಅವ್ರಿಗೇನು ಫೋನ್ ಪೇ ಏನೂ ಇರಲ್ಲ. ಒಂದೊಂದು ಹಾಸ್ಪಿಟಲ್ ಫೋನ್ ಪೇ ಇಕ್ಕಿರ್ತಾರೆ, ಒಂದೊಂದು ಹಾಸ್ಪಿಟಲಲ್ಲಿ ಫೋನ್ ಪೇ ಇರಲ್ಲ ಅಂತ ಕ್ಯಾಶ್ ಬೇಕಾಗುತ್ತೆ. ಈಗ ಕ್ಯಾಶ್ ತಗೊಂಬನ್ನಿ ಅಂತ ಹೇಳ್ತಾರೆ ಅವರು. ಎಲ್ಲ ಸಿಂದ ಅವ್ರು ವಿತ್ಡ್ರಾ ಮಾಡ್ಕೊಂಬರ್ತಾರೆ. ಇವ್ರು ಹಿಂಗೆ ಬಾಗ್ಲು ಹಾಕೊಂಡು ಹೋದ್ರೆ ಈಗ ಎಮರ್ಜೆನ್ಸಿ ಇರುತ್ತೆ, ಏನು ಆಪ್ರೇಷನ್ಗೆ ಕಟ್ಟಬೇಕು, ಬೇರೆ ಏನಕ್ಕೋ ಮೆಡಿಸನ್ ಕಟ್ಟಬೇಕು, ಡೆಲಿವರಿ ಕಟ್ಟಬೇಕು, ಎಮರ್ಜೆನ್ಸಿ ದುಡ್ಡು ತಗೊಂಬನ್ನಿ ಅಂತ ಹೇಳಿರ್ತಾರೆ. ಇವ್ರು ಹಿಂಗೆ ಬಾಗ್ಲು ಹಾಕೊಂಡು ಹೋದ್ರೆ, ATM ಅಲ್ಲಿ ಬಾಗ್ಲು ಹಾಕೊಂಡು ಹೋದ್ರೆ ಯಾರು ಜವಾಬ್ದಾರಿ?
ಸರ್, ಈಗ ಎಲ್ಲ ಒಂದ್ ಕಡೆ ಕನ್ನಡ ಮಾತಾಡೋರೆಲ್ಲ SBI ಶಾಖೆಗಳಲ್ಲಿ, ಎರಡು ಶಾಖೆಗಳಲ್ಲಿ ಅಂತ ಒಂದು ಮಾಹಿತಿ ಇದೆ. ತಮ್ಗೆ ಏನು ಹೇಳ್ತೀರಿ?
ನಾವೇನು ಮೇಲ್ಪಟ್ಟ ಅಧಿಕಾರಿಗಳು ಏನು ಹೇಳ್ತೀವಿ ಅಂದರೆ, ಕನ್ನಡದವ್ರನ್ನ ಫಸ್ಟು ನೇಮಕ ಮಾಡಿ. ಜಾಸ್ತಿ ನಮ್ಮ ಕನ್ನಡದವ್ರನ್ನ ನೇಮಕ ಮಾಡಿದ್ರೆ ಒಳ್ಳೇದಾಗುತ್ತೆ. ಈಗ ರೈತರುಗಳು ಇರ್ತಾರೆ, ಅವ್ರಿಗೆ ಇಂಗ್ಲೀಷ್ ಗೊತ್ತಿರಲ್ಲ, ಕನ್ನಡ ಮಾತ್ರ ಗೊತ್ತಿರುತ್ತೆ. ಇವ್ರು ಹಿಂದಿ ಮಾತಾಡ್ತಾರೆ, ಇಂಗ್ಲೀಷ್ ಮಾತಾಡ್ತಾರೆ, ರೈತರುಗಳಿಗೆ ಏನು ಗೊತ್ತಾಗುತ್ತೆ? ಈಗೆಲ್ಲ ಒಂದೇ ಮಾಡ್ತಾರೆ ಇರಲ್ಲ, ಈಗ ಎಲ್ಲರೂ ಓದಿರಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ಆಗಿ ಓದಿರ್ತಾರೆ. ಇವ್ರು ಇಂಗ್ಲೀಷಲ್ಲಿ ಹೇಳ್ತಾರೆ, ಅವ್ರಿಗೆ ಗೊತ್ತಾಗಲ್ಲ. ಹಾಗಾಗಿ ನಮ್ಮ ಕನ್ನಡ ಭಾಷೆಯವ್ರನ್ನ ಸ್ವಲ್ಪ ಮೇನ್ ಅಧಿಕಾರಿಗಳಿಗಾಗಿ, ಈಗ ವರ್ಕರ್ಸ್ಗಳಿರ್ಬೋದು, ಸಿಸ್ಟಮ್ ಆಪ್ರೇಟರ್ ಇರ್ಬೋದು, ಕನ್ನಡದವ್ರನ್ನ ಮೇಲಾಗಿ ಹಾಕಿ ಅಂತ ನಾನು ಹೇಳ್ತೀನಿ.